ಜಿಲ್ಲೆಯಲ್ಲಿ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಎಪ್ಪತ್ತ ಏಳನೇ ಗಣರಾಜ್ಯೋತ್ಸವ ನಾಳೆ ಬೆಳಗ್ಗೆ ನಡೀತಾ ಇದೆ. ಇದರ ಪೂರಕವಾಗಿ ಪ್ರತಿ ವರ್ಷನೂ ಕೂಡ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸಂದೀಪ್ ರೆಡ್ಡಿ ಅವರು ವಿಶೇಷವಾದ ಕಾರ್ಯಕ್ರಮನ ಯುವಕರಿಗೆ ವಿಶೇಷವಾಗಿ ಕೊಟ್ಟಿದ್ದಾರೆ. ನಂದಿ ಬೆಟ್ಟವನ್ನು ಹತ್ತೋದು, ನಂದಿ ಬೆಟ್ಟ ಬರೀ ಹತ್ತೋದಕ್ಕೆ ಫ್ಯಾಷನ್ ಆಗಿ ಹತ್ತೋದಲ್ಲ, ಜೊತೆಗೆ ನಂದಿ ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಕಸ ಕಡ್ಡಿಯನ್ನ ಸ್ವಚ್ಛತೆಗೊಳಿಸೋ ಮುಖಾಂತರ ಒಂದು ಸ್ವಚ್ಛತಾ ಕಾರ್ಯಕ್ರಮನ ಮಾಡೋ ಮುಖಾಂತರ ವಾಕಾಥಾನನ್ನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಇದು ಮೂರನೇ ವರ್ಷದ ಒಂದು ಕಾರ್ಯಕ್ರಮ. ಮೂರನೇ ವರ್ಷದಲ್ಲಿ ಸಾಕಷ್ಟು ಜನ ಯುವಕರು, ಅಭಿಮಾನಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಂದಿ ಬೆಟ್ಟದ ಮೆಟ್ಟಲನ್ನ ಹತ್ತಿ ತುತ್ತ ತುದಿಯನ್ನ ಮುಟ್ಟಿದ್ದಾರೆ. ಇವತ್ತು ದಿವಸ ನಮ್ಮ ಜೊತೆಗೆ, ಯುವಕರ ಜೊತೆಗೆ ಸಂದೀಪ್ ರೆಡ್ಡಿ ಅವರು ಕೂಡ ಹತ್ತಿ ಬಂದಿದ್ದಾರೆ, ಅವರ ಅಭಿಮಾನಿಗಳು ಹತ್ತಿ ಬಂದಿದ್ದಾರೆ. ಅವ್ರ ಜೊತೆ ಬೇರೆ ಬೇರೆ ಸಂಘಟನೆಗಳು, ಎನ್ ಜಿ ಒಗಳು ಬಂದಿದ್ದಾವೆ, ರೈತ ಸಂಘಗಳು ಬಂದಿದ್ದಾವೆ, ಬೇರೆ ಬೇರೆ ಸಂಘಟನೆಗಳು ಕೂಡ ಬಂದಿದ್ದಾವೆ. ಸಂದೀಪ್ ರೆಡ್ಡಿ ಅವರು ಕೂಡ ನಮ್ಮ ಜೊತೆ ಹತ್ತಿ ಬಂದಿದ್ದಾರೆ. ಅವರಿಗೂ ಕೂಡ ಅಷ್ಟೊಂದು ಎನರ್ಜಿ ಇದೆ. ಅವ್ರು ಯಾವ ರೀತಿ ಇದ್ದಾರೆ, ಅವರ ಅನುಭವ ಏನು ಅಂತೇಳಿ ಮೊಟ್ಟ ಮೊದಲಿಗೆ ಇದೀಗ ತಾನು ನಾವು ಬೆಟ್ಟವನ್ನು ಪ್ರವೇಶಿಸ್ತಾ ಇದ್ದೀವಿ. ಆ ಪ್ರವೇಶಿಸಿದಂಥ ಸಂದರ್ಭದಲ್ಲಿ ಅವ್ರನ್ನ ನಾವೀಗ ಮಾತಾಡ್ಸೋಣ ಬನ್ನಿ. ಸರ್, ಇದು ಮೂರನೇ ವರ್ಷದ ಕಾರ್ಯಕ್ರಮ, ತುಂಬಾ ಅದ್ಭುತವಾಗಿ ನಡೀತಾ ಇದೆ. ಪ್ರತಿ ವರ್ಷನೂ ಕೂಡ ಕಾರ್ಯಕ್ರಮ ಇನ್ನಷ್ಟು ಇನ್ನಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ಭಾವನೆ ಬರ್ತಾ ಇದೆ. ಇದಕ್ಕೆ ಮೊದಲ ನಿಮ್ಮ ಪ್ರತಿಕ್ರಿಯೆ ಸರ್.
ನಾನು ಮೊದಲನೇದಾಗಿ ವಿಶೇಷವಾಗಿ ನಾನು ಹತ್ತೋದಕ್ಕೆ ಮೊದಲೇನೆ ನನ್ನ ಪತ್ರಿಕಾ ಮಿತ್ರರು ಆಲ್ರೆಡಿ ಇಲ್ಲಿ ಹತ್ತಿ, ಅದು ಸಹ ತಮ್ಮ ಕುಟುಂಬಗಳ ಸಮೇತ ಇಲ್ಲಿ ಬಂದು ನಮಗೋಸ್ಕರ ಸ್ವಾಗತ ಮಾಡಿದ್ದು ನಿಜಕ್ಕೂ ರೋಮಾಂಚನಕಾರಿ ವಿಷಯ ಆಗಿತ್ತು. ನನಗಿಂತ ನಮ್ಮ ತಂಡಕ್ಕಿಂತ ಮೊದಲೇ ಬಂದು ಅವ್ರು ಏನು ನಾನು ಕೇಳಿದೆ, ಮೇಲಿಂದ ಕಾರಲ್ಲಿ ಬಂದು ಆಮೇಲೆ ಇಲ್ಲಿಂದ ಬಂದ್ರ ಅಂತ ಕೇಳಿದೆ. ಆದರೆ ಅವರು ಸಹ ಬೆಟ್ಟ ಹತ್ತಿ ಬಂದಿದ್ದಾರೆ. ನಿಜಕ್ಕೂ ಸಂತೋಷ ಆಯಿತು. ಅಲ್ಲಿಗೆ ಅನಿಸ್ತು ನಮ್ಮ ನಡೆ ಕರೆಕ್ಟ್ ಆಗಿದೆ ಅಂತ, ನಮ್ಮ ದಾರಿ ಕರೆಕ್ಟ್ ಆಗಿದೆ ಅಂತ. ಈಗ ನಾಳೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಗಣರಾಜ್ಯೋತ್ಸವ ಆಚರಣೆ ಮಾಡುವಂಥ ಸಂದರ್ಭ, ಇಡೀ ದೇಶಕ್ಕೆ ಹಬ್ಬದ ವಾತಾವರಣ. ಅದನ್ನ ನಾವು ಪೂರಕವಾಗಿ ಒಂದು ದಿನ ಪೂರ್ವಭಾವಿಯಾಗಿ ಏನು ಸ್ನೇಹಿತರೆಲ್ಲ ಸೇರಿ, ಇದೇನು ನಾವು ಚಿಕ್ಕಬಳ್ಳಾಪುರ ಮಾತ್ರ ಅಲ್ಲ, ನಮ್ಮ ಏನು ಪೋಸ್ಟ್ಗಳನ್ನು ನೋಡಿದಂತಹ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟನ್ನು ನೋಡಿದಂತಹ ಜನ ವಿವಿಧ ಕಡೆಯಿಂದ ಬಂದಿದ್ದಾರೆ. ನಿಜಕ್ಕೂ ಖುಷಿ ಆಯಿತು. ಕೆಳಗಡೆಯಿಂದ ಬರ್ತಾ ಪ್ಲಾಸ್ಟಿಕ್ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ನೋಡಿದ್ವಿ. ಒಂದು ಅದ್ಭುತವಾದ ವಿಷಯ ಏನು ನಾನು ನಿಮ್ಮ ಜೊತೆ ಹಂಚ್ಕೊಬೇಕು ಅಂತಂದ್ರೆ, ನಮ್ಮ ಪ್ರವಾಸಿಗರು ಸಹ ಪ್ರಬುದ್ಧರಾಗಿದ್ದಾರೆ, ಜವಾಬ್ದಾರಿಯಿಂದ ನಡ್ಕೊತಿದ್ದಾರೆ ಅನ್ನೋದಕ್ಕೆ ಇವತ್ತು ನಾವು ಬಂದ ದಾರಿ ಸಾಕ್ಷಿ. ನಮಗೆ ಸಿಕ್ಕಂತ ಕಸ ತುಂಬಾನೇ ಕಡಿಮೆ. ಮೇಲ್ಗಡೆ ಈಗ ಏನಾದರೂ ಕಸ ಸಿಗುತ್ತಾ? ನಮ್ಮ ಹುಡುಗರು ಆಲ್ರೆಡಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ದಾರಿಯಲ್ಲಂತೂ ಕಸ ಖಂಡಿತ ತೀರಾ ಕಡಿಮೆ. ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಕಸ ಕಡಿಮೆ ಆಗಿತ್ತು. ನಾನು ಎಲ್ಲ ಪ್ರವಾಸಿಗರಿಗೆ, ನನ್ನೆಲ್ಲ ಯುವಕರಿಗೆ, ಜೊತೆಗೆ ಇಲ್ಲಿನ ಆಡಳಿತ ವರ್ಗಕ್ಕೆ, ಯಾಕಂದ್ರೆ ಅವರೂ ಸಹ ಇದಕ್ಕೆ ಕಾರಣರಾಗಿರ್ತಾರೆ. ಎಲ್ರಿಗೂ ವಂದನೆಗಳನ್ನ ತಿಳಿಸ್ತೀನಿ. ಎಲ್ಲರೂ ಸಹ ತುಂಬ ಎನರ್ಜೆಟಿಕ್ ಆಗಿ, ತುಂಬ ಖುಷಿಯಿಂದ ಹಾಡುಗಳನ್ನು ಹೇಳ್ತಾ, ಸೆಲ್ಫಿಗಳು ಮಾಡ್ತಾ, ಜೊತೆ ಜೊತೆಗೆ ಘೋಷಣೆಗಳನ್ನ ಕೂಗ್ತಾ ದೇಶದ ಪರವಾಗಿ, ರಾಜ್ಯದ ಪರವಾಗಿ ಇಲ್ಲಿವರೆಗೂ ಬಂದಿದ್ದಾರೆ. ಇನ್ನೊಂದಷ್ಟು ಕಾರ್ಯಕ್ರಮ ಉಳಿದಿದೆ. ಆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗುತ್ತೆ ಅನ್ನೋ ಭಾವನೆ ಇದೆ. ಯಾವ್ದಾದ್ರು ಜನಗಳನ್ನ ಸೇರಿಸ್ಬೇಕಾದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಹಣ ಕೊಡಬೇಕು, ಇನ್ನೇನೋ ಕೊಡಬೇಕು ಅಂದ್ರೆ ಮಾತ್ರ ಜನ ಸೇರುವಂತ ಸಂದರ್ಭದಲ್ಲಿ ನನ್ನ ಈ ಪ್ರಬುದ್ಧ ಯುವಕರು ಏನಿದ್ದಾರೆ, ಇವತ್ತು ಯಾವುದೇ ಒಂದು ಆ, ಉದ್ದೇಶ ಇಲ್ದಿರ ಕೇವಲ ಸ್ವಚ್ಛತೆ ಮಾಡೋದಕ್ಕೋಸ್ಕರ, ನನ್ನ ದೇಶದ ಅಸ್ಮಿತೆಯನ್ನು ಎತ್ತಿಡಿಯೋದಕ್ಕೋಸ್ಕರ ಏನು ಇಷ್ಟೊಂದು ಜನಸಂಖ್ಯೆಯಲ್ಲಿ ಸೇರಿದ್ದಾರೆ, ನಿಜಕ್ಕೂ ನನ್ನ ದೇಶ ಸುಭದ್ರ ಅಂತ ಅನ್ಸುತ್ತೆ.
ಸರ್, ಈಗ ವೀಕೆಂಡ್ ಬಂತು ಅಂತಂದ್ರೆ ಸಾಮಾನ್ಯವಾಗಿ ಬೆಂಗಳೂರಿಂದ ಕಡೆ, ಬೇರೆ ಬೇರೆ ಕಡೆ ಅವ್ರವ್ರ ಬೈಕ್ಗಳಲ್ಲಿ, ಕಾರುಗಳಲ್ಲಿ ರೇಸ್ ಮಾದರಿಯಲ್ಲಿ ಈ ಕಡೆಗೆ ಬರ್ತಾರೆ, ಟೈಮ್ ಪಾಸ್ ಮಾಡಕ್ ಬರ್ತಾರೆ, ಬೆಟ್ಟಗಳು ಹತ್ತಾರೆ. ಆದ್ರೆ ಸಂದೀಪ್ ರೆಡ್ಡಿ ಅವರು ಮಾತ್ರ ಇವತ್ತು ಎಲ್ಲ ಯುವಕರನ್ನ ಮೆಟ್ಲು ಹತ್ಸೋ ಮುಖಾಂತರ ಎಲ್ಲರಿಗೂ ಕೂಡ ಇದೊಂದು ರೀತಿಯ ಒಂದು ಸಾಧನೆ ಮಾಡ್ರಿ ಅನ್ನುವಂಥ ಒಂದು ಕರೆಯನ್ನು ಕೊಟ್ಟಿದ್ದೀರಿ ಅಂತೇಳಿ ಅನಿಸ್ತಾ ಇದ್ದೇನೆ. ಹೇಳ್ತೀರಿ ಸರ್?
ಇಲ್ಲ, ಇದು ಸಂದೀಪ್ ರೆಡ್ಡಿ ನಾನು ಯಾವತ್ತೂ ಹೇಳೋದು ಬರೀ ಮುಖ ಮಾತ್ರ. ಈ ನನ್ನೆಲ್ಲ ಯುವಕರ ಜೊತೆ ನಾವು ಸೇರಿ ಬಂದಿದ್ದಕ್ಕೆ ಸಂದೀಪ್ ರೆಡ್ಡಿಗೆ ಒಂದು ಬೆಲೆ ಬಂತು. ಆದ್ರೆ ಇದೇನಿದೆ ಇವತ್ತಿನ ಫಲಿತಾಂಶ, ನಾನು ಮನಸ್ಫೂರ್ತಿಯಾಗಿ ನನ್ನ ಭಾರತ ದೇಶದ ಮಣ್ಣನ್ನು ಮುಟ್ಟಿ ಹೇಳ್ತೀನಿ, ನನಗೆ ಸಿಗುವಂತ ಯಶಸ್ಸು ನನ್ನೆಲ್ಲ ಯುವಕರಿಗೆ, ನನ್ನ ಜೊತೆ ನಿಂತಿರೋ ಪ್ರತಿಯೊಬ್ಬರಿಗೂ ಸಲ್ಲುತ್ತೆ. ಅದರ ಫಲ ನಾವೆಲ್ಲರೂ ಸೇರಿ ತಿಂತೀವಿ ಅನ್ನೋದು ನಾನಿವತ್ತು ಎಲ್ಲರಿಗೂ ಕೊಡ್ತಾ ಇರೋಂಥ ಮಾತು. ದೇಶ ಕಟ್ಟೋದು ಇದೇ ರೀತಿನೇ. ಎಲ್ಲೋ ಕೂತ್ಕೊಂಡು ಮಾತಾಡೋದ್ರಿಂದ, ಯಾವುದೋ ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮೆಸೇಜ್ ಕಳಿಸೋದ್ರಿಂದ ನೀವ್ಯಾರು ದೇಶಭಕ್ತರಾಗಲ್ಲ. ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಚಳಿಯೋ ಕೊರೆಯೋ ಚಳಿಯಲ್ಲಿ ನನಗೋಸ್ಕರ ನನ್ನ ಹುಡುಗರು ಬಂದು ಕಾದಿದ್ರು. ಎಷ್ಟೋ ಜನರ ಹೆಸರು ಕೂಡ ನನಗೆ ಗೊತ್ತಿಲ್ಲ, ಅವರೆಲ್ಲ ಬಂದು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಅಮ್ಮ ಅನು ಬನ್ರಮ್ಮ, ಅಂಜು ಬಮ್ಮ, ಅಂಜು ಬಮ್ಮ, ನೀನು ಬಮ್ಮ, ಅಂಜು, ಜಾಹ್ನವಿ,
ಸರ್, ತಾವೊಂದು ಟ್ಯಾಗ್ ಲೈನ್ ಹಾಕೊಂಡಿದ್ದೀರಿ ಸರ್, ತಾವೊಂದು ಟ್ಯಾಗ್ ಲೈನ್ ಹಾಕೊಂಡಿದ್ರಿ ಏನಂತಂದ್ರೆ ನಮಗೆ ಸ್ವಲ್ಪ ಸರ್ವಸ್ವವು ಸಮಾಜಕ್ಕೆ ಅಂತ ಒಂದೊಂದು ಟ್ಯಾಗ್ ಲೈನ್ ಅನ್ನು ನೀವು ಹಾಕೊಂಡು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಒಂದು ಕರೆಯನ್ನು ಕೊಡ್ತಾ ಇದ್ದೀರಿ.
ಅಂಜು ಎಲ್ಲಿ
ಆ ಟ್ಯಾಗ್ ಲೈನ್ ನ ಅಂದ್ರೆ ನಮಗೆ ಸ್ವಲ್ಪ ಸಮಾಜಕ್ಕೆ ಎಲ್ಲವೂ ಅನ್ನುವಂಥ ಟ್ಯಾಗ್ ಲೈನ್ ನ ಅರ್ಥವನ್ನ ನಮ್ಮ ಜನಕ್ಕೆ ಸ್ವಲ್ಪ ಹೇಳ್ಬೋದಾ ನೀವು?
ಸರ್ ನೋಡಿ, ಎಲ್ಲಿ ಎಷ್ಟು ತಿಂದ್ರ ಅಮ್ಮ ಬರ್ಬೇಕು. ನಾವು ಒಂದ್ ತಿನ್ನೋದೊಂದಷ್ಟು ಅನ್ನ, ಜೊತೆಗೆ ಒಂದು ಒಳ್ಳೆ ಬಟ್ಟೆ, ಮತ್ತೆ ಮಕ್ಕಳಿಗೆ ಓದ್ಸೋದಕ್ಕೆ ಒಂದಷ್ಟು ಹಣ, ಓಡಾಡಕ್ಕೆ ಒಂದು ಕಾರು, ಅದಕ್ಕೆ ಹಾಕಕ್ಕೆ ಪೆಟ್ರೋಲು, ಜೊತೆಗೆ ದುಡಿಯಕ್ಕೆ ಒಂದಷ್ಟು, ಇಷ್ಟಿದ್ಬಿಟ್ರೆ ಇನ್ ಮಿಕ್ಕಿದ್ದೆಲ್ಲ ನೀವು ಅಕೌಂಟಲ್ಲಿ ಮೆಸೇಜ್ ಬಂದಂಗೆ ನೋಡ್ಕೊಬೇಕು, ನನ್ನ ಹತ್ರ ಇಷ್ಟು ಕೋಟಿ ಇದೆ ಅಂತ. ಇಲ್ಲ ಕ್ಯಾಶ್ ಕೂಡ ಇಟ್ಟು ಆವಾಗ ಅವಾಗ ಮುಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಮೋದಿ ಅವರು. ಕ್ಯಾಶ್ನ ಆಲ್ಮೋಸ್ಟ್ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ. ಅಕೌಂಟಲ್ಲಿ ಮೆಸೇಜಲ್ಲಿ ಬಂದಾಗ ಮಾತ್ರ ನನ್ನ ಹತ್ರ ಇಷ್ಟು ದುಡ್ಡಿದೆ ಅನ್ನೋದೊಂದು ಬಿಟ್ರೆ ಇನ್ನೇನು ನಿಮ್ಗೆ ಅದು ಸಿಗಲ್ಲ. ಅದೇ ಅದನ್ನ ನಾನು ಪ್ರಪಂಚಕ್ಕೆ, ನನ್ನ ಸಮಾಜಕ್ಕೆ ಕೊಟ್ಟಾಗ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕಾಣುವಂತಹ ನಿಷ್ಕಲ್ಮಶ ನಗು ಇದೆಯಲ್ಲ, ಅದು ಸಾವಿರ ಕೋಟಿಗಿಂತಲೂ ಹೆಚ್ಚು ಅನ್ನೋದು ನನ್ನ ಮನಸ್ಸಿನಲ್ಲಿರೋ ಬಂದಿರೋ ಭಾವನೆ. ಅದಕ್ಕೋಸ್ಕರ ನನ್ನ ಮನಸ್ಸಿನ ತುಡಿತಕ್ಕೆ ಪೂರಕವಾಗಿ ನಾನು ಕೆಲಸ ಮಾಡ್ತಿದ್ದೀನಿ ಬಿಟ್ರೆ, ಅದ್ರ ಜೊತೆಗೆ ನಾನು ಇವತ್ತು ಏನೇ ಕೆಲಸ ಮಾಡ್ತಿದ್ರು ಅದಕ್ಕೆ ಈ ನನ್ನೆಲ್ಲ ಯುವಕರು ಸಹ ಅದಕ್ಕೆ ಪ್ರೇರಣಾ ಶಕ್ತಿ. ಅದ್ರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ನಾನು ನನ್ನ ಸ್ನೇಹಿತರಾದ ದೇವೇಗೌಡರು, ಇವರು ಪ್ಲಾಸ್ಟಿಕ್ ಮುಕ್ತ, ದಯವಿಟ್ಟು ಇವ್ರನ್ನ ಕವರ್ ಮಾಡೋದು.
ಫೋಕಸ್ ಮಾಡಿ,
ಹಾ, ಇವರು ದೇವೇಗೌಡರು ಪ್ಲಾಸ್ಟಿಕ್ ಮುಕ್ತ ಒಂದು ಸಮಾಜವನ್ನ ನಿರ್ಮಾಣ ಮಾಡಕ್ಕೆ ಪಣ ತೊಟ್ಟಿರುವಂತಹ ಯುವಕ. ಅದೇ ರೀತಿ ಅಂಜು ಸಾರಿ ನಮ್ಮ ಗಾನವಿ ರೆಡ್ಡಿ ಅವರು ರೈತ ಮಹಿಳೆ, ಸುಮಾರು ಕಾರ್ಯಕ್ರಮಗಳನ್ನ ನನ್ನ ಜೊತೆ ತೊಡ್ಕೊಂಡಿದ್ದಾರೆ.
ಒಂಚೂರು ಹಿಂದಕ್ಕೆ ಬಂದ್ಬಿಡೋಣ.
ಮತ್ತೆ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶವನ್ನ ಕೊಡ್ತಾ ಇರುವಂತಹ ರೈತ ಮಹಿಳೆ ಯುವತಿ. ಜೊತೆಗೆ ಅನು ಅಕ್ಕ ಅವರು ಇಡೀ ಕರ್ನಾಟಕಕ್ಕೆ ಗೊತ್ತಿರುವಂತಹ, ನನಗಿಂತ ಚಿಕ್ಕವರಾದ್ರೂ ಸಹ ನನ್ನ ಮೊನ್ನೆ ಕೂಡ ಹೇಳಿದೀನಿ, ಅಕ್ಕ ಅನ್ನೋದ್ರಲ್ಲಿ ನಿಜಕ್ಕೂ ಗೌರವ ಮತ್ತು ಹೆಮ್ಮೆ ಇದೆ. ನನ್ನ ಸರ್ಕಾರಿ ಶಾಲೆಗಳಿಗೆ ಅದ್ಭುತವಾದ ಕೆಲಸವನ್ನ ಮಾಡ್ತಿರುವಂತಹ ಅದ್ಭುತವಾದ ಏನು ಯುವತಿ ನಮ್ಮ ಇವರು ಮೇಡಮ್ ಅವರು ಬಂದ್ಬಿಟ್ಟು ಆ, ಶೋಭಾ ಗೌಡ ಅವರು, ಅವರು ಸಹ ಏನು ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತೆ ಅವರು ಏನು ಸಾಫ್ಟ್ವೇರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವಂಥವ್ರು, ಅವರು ಟೆಕ್ನಿಷಿಯನ್ ಆಗಿರುವಂಥವ್ರು, ಅವರು ಸಹ ಮಂಡ್ಯದ ಯುವತಿ. ಅವರು ಸಹ ನನ್ನ ಹಳ್ಳಿಯ ಸೊಗಡನ್ನ ವಿವಿಧ ರೀತಿಯಲ್ಲಿ ಜನಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಿದ್ದಾರೆ. ಮಂಡ್ಯದಿಂದ ನಮಗೋಸ್ಕರ ಬಂದಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ. ಅದ್ರ ಜೊತೆಗೆ ಅಂಜುಗೌಡ ಅವರು ಅಂಜುಗೌಡ ಅವರು ಸಹ ಇಲ್ಲಿ ಬಂದಿದ್ದಾರೆ. ನಮ್ಮೆಲ್ಲರ ಹೆಮ್ಮೆ ಇವರೆಲ್ಲ. ಅವರಿಗೆ ನಾನು ಚಿಕ್ಕಬಳ್ಳಾಪುರದ ಎಲ್ಲ ಜನತೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇವರೆಲ್ಲರೂ ಸಹ ಸಾಂಕೇತಿಕವಾಗಿ ನನ್ನ ಮುಂದಿನ ಭಾರತದ ಸಾಂಕೇತ ಇವರೆಲ್ಲ. ಇವರೆಲ್ಲ ಏನು ಮಾಡ್ತಿದ್ದಾರೆ ಕೆಲಸ, ಈ ನಿಟ್ಟಿನಲ್ಲಿ ನನ್ನ ಭಾರತ ಮುಂದುವರಿತದೆ ಅನ್ನೋದು ನನ್ನ ಒಂದು ಆ, ಏನು ಒಂದು ವಿಶ್ವಾಸ. ಅದರಂತೆ ಆ, ನಿಜಕ್ಕೂ ಖುಷಿ ಆಯಿತು. ಒಳ್ಳೆಯ ಕಾರ್ಯಕ್ರಮ, ಎಲ್ಲರೂ ಬಂದು ಸೇರಿದ್ದಾರೆ, ಒಂದು ತೃಪ್ತಿಯ ಮನೋಭಾವ ಎಲ್ಲರನ್ನು ಕಾಣ್ತಾ ಇದೆ. ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ.
ಎಸ್, ಇದಿಷ್ಟು ಸಂದೀಪ್ ರೆಡ್ಡಿ ಅವರ ಸ್ವಚ್ಛತೆಯ ನಡೆಯ ಮಾತಾಗಿತ್ತು. ಅವ್ರ ಜೊತೆಯಲ್ಲಿ ಇವತ್ತು ರೈತರು ಅಂತೇಳಿ ಯುವಕರು ಕೂಡ ಬಂದಿರತಕ್ಕಂಥ ಅವರ ಟೂರಿಸ್ಟ್ನ ಮತ್ತು ಅವ್ರ ಜೊತೆಗೆ ಬಂದಿರತಕ್ಕಂಥ ಅವರನ್ನ ಒಂದು ಮಾತನ್ನ ಇವತ್ತಿನ ದಿವಸ ಮಾತಾಡ್ಸೋಣ. ಹೇಳಿ
ಅಣ್ಣ ನಾವು ಬಂದಾಗಿಂದ ನಮ್ ಬಗ್ಗೆ ಅಷ್ಟೇ ಹೇಳ್ತಿದ್ದಾರೆ. ಅಣ್ಣನಲ್ಲಿ ಇಷ್ಟ ಆಗುವಂತದ್ದು ಏನಪ್ಪಾ ಅಂತಂದ್ರೆ ಅವ್ರು ಮಾತಾಡುವಂತ ಒಂದ್ ಶೈಲಿ. ನಮ್ ಬಗ್ಗೆ ಹೇಳ್ತಾರೆ, ಒಕ್ಕಲು ಅನ್ನೋದು ಆ, ಕೇವಲ ಒಬ್ಬ ಇವ್ರಿಗಷ್ಟೇ ಸೀಮಿತ ಅಲ್ಲ, ಮಹಿಳೆಯರು ಕೂಡ ಆ, ಒಕ್ಕಲುತನವನ್ನ ಮಾಡಬಹುದು ಅಂತ ಆ, ತೋರಿಸ್ತಿದ್ದಾರೆ ಅಂತ ನಮ್ ಬಗ್ಗೆ ಹೇಳಿದ್ರು. ಅವರು ಆ ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಇದೇ ರೀತಿ ಮುಂದುವರಿಸ್ಲಿ ಅಂತ ಕೇಳ್ಕೊ.
ಸೊ ಖಂಡಿತ ಗಾನವಿ ರೆಡ್ಡಿ ಅವರು ಅನ್ಕೊಳ್ತೀನಿ. ಹಾ, ಗಾನವಿ ರೆಡ್ಡಿ ಅವರು ಕೂಡ ಸಂದೀಪ್ ರೆಡ್ಡಿ ಅವರು ಮಾಡ್ತಾ ಇರ್ತಕ್ಕಂಥ ಸಮಾಜ ಕಾರ್ಯಗಳಲ್ಲಿ ಇದು ಕೂಡ ಒಂದು ಅತ್ಯುತ್ತಮವಾಗಿದೆ. ಅವ್ರ ಜೊತೆ ನಾವು ಹೆಜ್ಜೆ ಹಾಕಿದ್ವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈಗ ಮುಂದಿನ ನಡೆ ನಾವೇನು ನಾಳಿನ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಒಂದು ಸಣ್ಣ ಧ್ವಜವನ್ನ ನೆಟ್ಟು ಮುಂದಿನ ಕಾರ್ಯಕ್ರಮನ ಸಂದೀಪ್ ರೆಡ್ಡಿ ಅವರು ನಡೆಸ್ಕೊಡ್ತಾರೆ. ನಾವೆಲ್ಲರೂ ಕೂಡ ಆ ಕಡೆಗೆ ಸಾಗೋಣ.